ಅವಹೇಳನಕಾರಿ ಹೇಳಿಕೆಯ ಆರೋಪದ ವಿಚಾರವಾಗಿ ಹಿರಿಯಡ್ಕ ಜೈಲು ಪಾಲಾಗಿರುವಂತಹ Mahesh Timrodi ಇಂದು ಮಹೇಶ್ ಶೆಟ್ಟಿ ತಿಮರೋಡಿ ಜಾಮೀನು ಭವಿಷ್ಯ ನಿರ್ಧಾರವಾಗಲಿದೆ. ಬಿಎಲ್ ಸಂತೋಷ್ ವಿರುದ್ಧ ಹೇಳಿರುವಂತಹ ಒಂದು ಅವಹೇಳನಕಾರಿ ಹೇಳಿಕೆ ಆರೋಪ, ಹಿರಿಯಡ್ಕ ಜೈಲು ಪಾಲಾಗಿದ್ದಾರೆ ಮಹೇಶ್ ಶೆಟ್ಟಿ ತಿಮರೋಡಿ. ಇಂದು ಮಹೇಶ್ ಶೆಟ್ಟಿ ತಿಮರೋಡಿ ಅರ್ಜಿ ವಿಚಾರಣೆ ನಡೆಯಲಿದೆ. ಬ್ರಹ್ಮಾವರ ಸಂಚಾರಿ ಪೀಠದಲ್ಲಿ ಇಂದು ಜಾಮೀನು ಅರ್ಜಿ ವಿಚಾರಣೆ ನಡೆಸೋದಕ್ಕೆ ಪ್ಲಾನ್ ಮಾಡಿಕೊಳ್ಳಲಾಗಿರುವಂಥದ್ದು. ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನದಲ್ಲಿದ್ದರು Mahesh Shetty Timrodi. So B L Santosh ವಿರುದ್ಧ ಹೇಳಿದಂತಹ ಒಂದು ಅವಹೇಳನಕಾರಿ ಹೇಳಿಕೆ ಇವತ್ತು ವಿಚಾರಣೆ ನಡೆಸೋದಕ್ಕೆ ಪ್ಲಾನ್ ಮಾಡಿಕೊಳ್ಳಲಾಗಿದೆ. ಹಿರಿಯಡ್ಕ ಜೈಲ್ ಪಾಲಾಗಿದ್ದಾರೆ ಸದ್ಯಕ್ಕೆ. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅರ್ಜಿ ವಿಚಾರಣೆ ಆರಂಭ ಆಗತ್ತೆ. ಬ್ರಹ್ಮಾವರ ಸಂಚಾರಿ ಪೀಠದಲ್ಲಿ ಇಂದು ಜಾಮೀನು ಅರ್ಜಿ ವಿಚಾರಣೆ ನಡೆಯುವಂಥದ್ದು. ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನದಲ್ಲಿದ್ದರು ಮಹೇಶ್ ಶೆಟ್ಟಿ ತಿಮರೋಡಿ. ಇವತ್ತು ಅರ್ಜಿ ವಿಚಾರಣೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಹಿರಿಯಡ್ಕ ಜೈಲು ಪಾಲಾಗಿದ್ರು, ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನದಲ್ಲೂ ಕೂಡ ಇದ್ರು. ತಿಮಾರೋಡಿಯನ್ನ ಅರೆಸ್ಟ್ ಮಾಡಲಾಗಿತ್ತು. ಇದೀಗ ಇವತ್ತು ವಿಚಾರಣೆ ನಡೆಸುವಂತೆ ಸೂಚನೆ ಕೊಡಲಾಗಿದೆ. ವಿಚಾರಣೆಗೆಲ್ಲ ಸಿದ್ಧತೆಗಳು ಕೂಡ ನಡೆಸಲಾಗ್ತಾ ಇದೆ. ಏನೆಲ್ಲ ವಿಚಾರಣೆ ಆಗತ್ತೆ, ಯಾವ ರೀತಿಯಾಗಿ ಉತ್ತರವನ್ನ ನೀಡ್ತಾರೆ ಕಾದು ನೋಡಬೇಕಿದೆ. Because ಒಂದು ಉನ್ನತ ಮಟ್ಟದಲ್ಲಿರುವಂತಹ ವ್ಯಕ್ತಿಯ ಬಗ್ಗೆ ಮಾತನಾಡುವಾಗ, ಏನೇ ಹೇಳಿಕೆ ಕೊಡುವಾಗ ಗಮನ ಹಿಡ್ಕೊಂಡು ಕೊಡಬೇಕು ಅಂತ ಹೇಳೋದು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ ಹಿನ್ನೆಲೆ ಸಮೀರ್ ಮನೆಗೆ ಬೆಳ್ತಂಗಡಿ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಆಗಸ್ಟ್ ಇಪ್ಪತ್ನಾಲ್ಕರಂದು ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ಕೂಡ ನೀಡಿದ್ದಾರೆ. ಬೆಳ್ತಂಗಡಿ ಠಾಣೆಗೆ ವಿಚಾರಣೆಗೆ ಹಾಜರಾಗುವಂತೆ ಇದೀಗ ಸಮೀರ್ಗೆ ನೋಟಿಸ್ ಹೋಗಿರುವಂತದ್ದು ಪೊಲೀಸ್ ಕಡೆಯಿಂದ. ಬಳ್ಳಾರಿಯ ಬಂಡಿಹಟ್ಟಿಯಲ್ಲಿರುವ ಸಮೀರ್ ಮನೆಗೆ ನೋಟಿಸ್ ಹೋಗಿದೆ. ಜಿಗಣಿಯ ಹುಲ್ಲಹಳ್ಳಿ ಬಾಡಿಗೆ ಮನೆಗೂ ಕೂಡ ನೋಟಿಸ್ ಹೋಗಿರುವಂತದ್ದು. ಎರಡು ಕಡೆ ನೋಟಿಸ್ ಅಂಟಿಸಿದ್ದಾರೆ ಬೆಳ್ತಂಗಡಿ ಪೊಲೀಸರು. ಸಮೀರ್ ಮನೆಗೆ ನೋಟಿಸ್ ಹೋಗಿದೆ. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ ಹಿನ್ನೆಲೆ ಹೋಗಿರುವಂತಹ ನೋಟಿಸ್ ಸಮೀರ್ ಮನೆಗೆ ಬೆಳ್ತಂಗಡಿ ಪೊಲೀಸರು ನೋಟಿಸ್ ಕೊಟ್ಟಿರುವಂತದ್ದು. ಆಗಸ್ಟ್ ಇಪ್ಪತ್ನಾಲ್ಕರಂದು ವಿಚಾರಣೆಗೆ ಸಮೀರ್ ಆಜ್ ಹಾಜರಾಗಬೇಕು ಅಂತ ಹೇಳ್ಬಿಟ್ಟು ಇದೀಗ ನೋಟಿಸ್ ಕೊಟ್ಟಿದ್ದಾರೆ. ಧರ್ಮಸ್ಥಳದ ಹೆಸರನ್ನ ಅಪಪ್ರಚಾರ ಮಾಡಿದ್ದಕ್ಕಾಗಿ ಜಿಗಣಿಯ ಹುಲ್ಲಹಳ್ಳಿಯ ಬಾಡಿಗೆ ಮನೆಯಲ್ಲಿರ್ತಾರೆ. ಎರಡು ಕಡೆ ನೋಟಿಸ್ ಅನ್ನ ಅಂಟಿಸಿದ್ದಾರೆ ಬೆಳ್ತಂಗಡಿಯ ಪೊಲೀಸರು ಸಮೀರ್ ಮನೆಯಲ್ಲಿ. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಮಾಡಿದ ಆರೋಪದ ಹಿನ್ನೆಲೆ ಸಮೀರ್ ಮನೆಗೆ ಬೆಳ್ತಂಗಡಿ ಪೊಲೀಸರು ನೋಟಿಸ್ ನೀಡಿರುವಂತದ್ದು. ಎರಡು ಕಡೆ ನೋಟಿಸ್ ಅಂಟಿಸಲಾಗಿದೆ. ಆಗಸ್ಟ್ ಇಪ್ಪತ್ನಾಲ್ಕರಂದು ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ಕೂಡ ಕೊಡಲಾಗಿದೆ.
ಸೊ ಸಮೀರ್ ಧರ್ಮಸ್ಥಳದ ವಿಚಾರವನ್ನ ಇಟ್ಕೊಂಡು ಯೂಟ್ಯೂಬ್ನಲ್ಲಿ ಮಾತನಾಡಿದ್ರು. ಸೊ ಇದೀಗ ಹೆಸರನ್ನ ಅಪಪ್ರಚಾರ ಮಾಡಿದ್ದಾರೆ ಅನ್ನುವಂತಹ ಒಂದು ವಿಚಾರಕ್ಕಾಗಿ ನೋಟಿಸ್ ಹೋಗಿದೆ. ಎರಡು ಕಡೆ ನೋಟಿಸ್ ಕೂಡ ಅಂಟಿಸಿ ಬಂದಿದ್ದಾರೆ ಈಗ ಆಲ್ರೆಡಿ ಪೊಲೀಸ್ನವರು. ಆಗಸ್ಟ್ ಇಪ್ಪತ್ನಾಲ್ಕಕ್ಕೆ ವಿಚಾರಣೆಗೆ ಹಾಜರಾಗಬೇಕು ಸಮೀರ್ ಅನ್ನುವಂತಹ ಒಂದು ನೋಟಿಸ್ ಹೋಗಿರುವಂಥದ್ದು ಸಮೀರ್ ಮನೆಗೆ. ಸೊ ಹಾಜರಾಗ್ತಾರಾ, ಏನ್ ರಿಯಾಕ್ಟ್ ಮಾಡ್ತಾರೆ, ಏನೆಲ್ಲ ಪ್ರಶ್ನೆಗಳನ್ನ ಮುಂದಿಡ್ತಾರೆ? Because ಆತ ಹೇಳಿದಂತಹ ಹೇಳಿಕೆಗಳು, ಮಾತುಗಳು ಎಲ್ಲೋ ಒಂದು ಕಡೆ ನೇರ ನೇರವಾಗಿ ಧರ್ಮಸ್ಥಳದ ಹೆಸರನ್ನ, ಧರ್ಮಾಧಿಕಾರಿಗಳ ಹೆಸರನ್ನ ಅಪಪ್ರಚಾರ ಮಾಡುವಂತಹ ಹೇಳಿಕೆಗಳಿತ್ತು. ಸುಜಾತಾ ಭಟ್ ಯೂಟರ್ನ್ ಹೊಡ್ತಾ ಇದ್ದಾರೆ. ಮಟ್ಟಣ್ಣವರ ಇದಕ್ಕೆ ರಿಯಾಕ್ಟ್ ಮಾಡಿರುವಂಥದ್ದು. ನಾವೇನು ಸುಜಾತಾ ಭಟ್ ಸಂಪರ್ಕ ಮಾಡಿರಲಿಲ್ಲ, ಅವರೇ ನಮ್ಮ ಬಳಿ ಬಂದಿದ್ರು ಅಂತ ಗಿರೀಶ್ ಮಟ್ಟಣ್ಣವರ್ ಹೇಳ್ತಾ ಇರುವಂಥದ್ದು. ಮಾನವೀಯತೆ ದೃಷ್ಟಿಯಿಂದ ಅವರಿಗೆ ಸಹಾಯ ಮಾಡಿದ್ವಿ ಅಷ್ಟೇ. ಸುಜಾತಾ ಭಟ್ ನಮಗೆ ಅನನ್ಯ ಭಟ್ ಫೋಟೋವನ್ನೇನು ನೀಡಿಲ್ಲ, ಅನನ್ಯ ಭಟ್ ಬರ್ತ್ ಸರ್ಟಿಫಿಕೇಟ್ ಸಹ ನಮಗೆ ಕೊಟ್ಟಿಲ್ಲ. ಸುಜಾತಾ ಭಟ್ ವಿರುದ್ಧ ಗಿರೀಶ್ ಮಟ್ಟಣ್ಣವರ್ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಸುಜಾತಾ ಭಟ್ ಯೂಟರ್ನ್ ಹೊಡೆದಿರುವಂತಹ ಒಂದು ಹೇಳಿಕೆಗೆ ಗಂಟೆಗೊಂದು ಮಾತನಾಡ್ತಾ ಇದ್ರು. ಇದೀಗ ಆ ಹೇಳಿಕೆಯ ವಿರುದ್ಧ ಗಿರೀಶ್ ಮಟ್ಟಣ್ಣವರ್ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವೇನು ಅವರ ಬಳಿ ಹೋಗಿರ್ಲಿಲ್ಲ, ಅವಳೇ ಅವರೇ ನಮಗೆ ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ನಮ್ಮ ಬಳಿ ಬಂದಿದ್ರು. ನಾವು ಸುಜಾತಾ ಭಟ್ ನಮಗೆ ಅನನ್ಯ ಭಟ್ ಫೋಟೋವನ್ನು ಕೂಡ ನೀಡಿರ್ಲಿಲ್ಲ, ನಮಗೆ ಬರ್ತ್ ಸರ್ಟಿಫಿಕೇಟ್ ಕೂಡ ಕೊಟ್ಟಿರ್ಲಿಲ್ಲ, ಯಾವುದನ್ನೂ ಕೂಡ ಕೊಟ್ಟಿರ್ಲಿಲ್ಲ. ಸುಜಾತಾ ಭಟ್ ಹೇಳಿಕೆಯನ್ನ ಕೊಡ್ತಾರೆ. ಯಾಕಾಗಿ ನಾನು ಯೂಟ್ಯೂಬರ್ಗೆ ಆ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟೆ ಅಂತ ಹೇಳಿದ್ರೆ, ನನಗೆ ವಕೀಲರು ಹೇಳಿಕೊಟ್ರು, ನನ್ನ ಪರ ವಕೀಲರು ನನಗೆ ಸೂಚನೆಯನ್ನ ಕೊಟ್ರು. ಮಟ್ಟಣ್ಣವರ್ ಹಾಗೆ ಜಯಂತ್ ಅವರನ್ನ ಹೆಸರನ್ನ ಹೇಳು ಅಂತ ಹೇಳಿದ್ರು, ಹಾಗಾಗಿ ನಾನು ಹೇಳ್ದೆ, ಅವರೇ ನನಗೆ ಹೇಳ್ಕೊಟ್ಟಿದ್ದು, ಬೆದರಿಕೆ ಇತ್ತು ನನಗೆ, ಆಸ್ತಿಯನ್ನ ಬಿಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ರು. ಸೊ ಆಗ ಮತ್ತೆ ಮಾಧ್ಯಮಗಳು ಯಾವಾಗ ಪ್ರಶ್ನೆ ಮಾಡ್ತು, ಯಾಕಾಗಿ ಸುಳ್ಳು ಹೇಳಿದ್ರಿ ಅಂತ ಹೇಳ್ಬಿಟ್ಟು, ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡೋದಕ್ಕಾಗಿ ಹೇಳಿದ್ರ ಅಂತ ಹೇಳ್ಬಿಟ್ಟು, ಸೊ ಆ ಒಂದು ಸಂದರ್ಭದಲ್ಲಿ ಮತ್ತೆ ಯೂಟರ್ನ್ ಹೊಡೆದಿದ್ದಾರೆ. ಇಲ್ಲ, ನನ್ನ ಮಗಳು ಸುಜಾತಾ ಭಟ್ಟೆ, ನನ್ನ ಮಗಳು ಅನನ್ಯ ಭಟ್ಟೆ ಅಂತ ಹೇಳ್ಬಿಟ್ಟು ಸುಜಾತಾ ಭಟ್ ಹೇಳಿರುವಂಥದ್ದು. ಸೊ ಇದೀಗ ಇವರು ಹೇಳಿರಂತಹ ಒಂದು ಹೇಳಿಕೆಗೆ ಮಟ್ಟಣ್ಣವರ್ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾವೇನು ಅವರ ಬಳಿ ಹೋಗಿರ್ಲಿಲ್ಲ, ಅವ್ರು ನಮ್ಮ ಬಳಿ ಬಂದಿದ್ದಂತ.